ಅಲ್ಲೇ ಸ್ಪ್ರಿಂಕ್ಲರ್ ಹೊಡಿತಾ ಇದೆ, ನೀರು ಪೈಪ್ ಒಳಗೆ ಹೋಗ್ತಾ ಇದ್ದಾಗೆ ಲಾರಿ ಹತ್ತಿಸಿ ತೋರಿಸ್ತಾ ಇದ್ದೇನೆ ನೋಡಿ sir. Number one quality use ಮಾಡಿದಾಗ ಮಾತ್ರ ಈ ಥರ ಪ್ರಾಬ್ಲಮ್ಸ್ ಬರೋದಿಲ್ಲ ಸರ್. ಒಂದು ಪೈಪು ಬಾಳಿಕೆ ಜಾಸ್ತಿ ಬರುತ್ತೆ, ಯಾವುದೇ ಥರದ ಪ್ರಾಬ್ಲಮ್ಸ್ ರೈತರಿಗೆ ಬರುವುದಿಲ್ಲ. ಬ್ರಾಸ್ ನಾಜಲ್ ಸರ್ ಇದು, ಕೆಳಗೆ ಬಿದ್ದರೂ ಒಡೆಯೋದಿಲ್ಲ ಇದು. ಒಂದ್ ಬರೇ ರೈತರು ಯೂಸ್ ಮಾಡಿದರೆ ಅವರೇ ನೂರು ಮಂದಿಗೆ ಹೇಳ್ತಾರೆ. ಇದು ರೈತರ ಫ್ಯಾಕ್ಟ್ರಿ ಸರ್ ಇದು. ನಾನು ಒಬ್ಬ ರೈತರ ಮಗ. ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ಗಂಗಯ್ಯ ಹಿರೇಮಠ ಅಂತ. ನಮ್ಮ ಕಂಪನಿ ಹೆಸರು Karibasaveshwara agri India private limited, Hubli. ನಾವು ಹದಿನೈದು ವರ್ಷಲಿಂತ್ರ ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಬಂದಿದ್ದೇವೆ. ಈಗ H D P pipe, sprinkler pipe ಬಗ್ಗೆ ನಿಮಗೆ ಮಾಹಿತಿ ತಿಳಿಸಿಕೊಡ್ಬೇಕಂತ ಬಂದಿದ್ದೇವೆ. ನಮ್ಮ ಪೈಪ್ ಏನಿದೆ ಅಲ್ರಿ, ಯಾವುದೇ ತಗ್ಗಿರಲಿ, ಏರಿ ಇರಲಿ, ಗುಡ್ಡ ಇರಲಿ, ಸಂಬಂಧ ಬರೋದಿಲ್ಲ. ಅವ್ರದ್ದು ಏನು ಬೋರ್ ಮೋಟ್ರ್ ಇದೆಯಲ್ಲ, ಅವ್ರದ್ದು ಎಷ್ಟು ಪ್ರೆಷರ್ ಇದೆಯಲ್ಲ, ಎರಡು ಕಿಲೋಮೀಟ್ರ್ ಬೇಕಂದ್ರೂ ನಾವು ನಮ್ಮ ಪೈಪ್ ಮುಖಾಂತರ ಒಯ್ಬೋದು. ಅವರು ಕ್ವಾಲಿಟಿ ವೈಸ್ ಹೋದರೆ ನಮ್ಮದು ನಂಬರ್ ಒನ್ ಕ್ವಾಲಿಟಿ ಇದೆ. ಯಾಕೆಪ್ಪ ಅಂತಂದರೆ ನಾವು ಹಂಡ್ರೆಡ್ ಪರ್ಸೆಂಟ್ ಒರಿಜಿನ್ ರಿಲಯನ್ಸ್ ಗ್ರ್ಯಾನ್ಯೂಲ್ಸನ್ನೇ ಯೂಸ್ ಮಾಡ್ತೀವಿ. ನಮ್ಮದು ಪೈಪು ಬಾಳಿಕೆ ಜಾಸ್ತಿ ಬರುತ್ತೆ ಮತ್ತು ಯಾವುದೇ ಥರದ ಪ್ರಾಬ್ಲಮ್ಸ್ ರೈತರಿಗೆ ಬರುವುದಿಲ್ಲ. ಒಂದು ಬರೇ ರೈತರು ಯೂಸ್ ಮಾಡಿದರೆ ಅವರೇ ನೂರು ಮಂದಿಗೆ ಹೇಳ್ತಾರೆ, ನೂರು ಮಂದಿ ಸಾವಿರ ಮಂದಿಗೆ ಹೇಳ್ತಾರೆ, ಸಾವಿರ ಮಂದಿ ಲಕ್ಷ ಮಂದಿ ಆಗ್ತೈತೆ. ನೋಡಿ ಸರ್, ಅಲ್ಲೇ ಸ್ಪ್ರಿಂಕ್ಲರ್ ಹೊಡಿತಾ ಇದೆ, ಈ ಪೈಪ್ ಒಳಗೆ ನೀರು ಹೋಗ್ತಾ ಇದೆ, ಸ್ಪ್ರಿಂಕ್ಲರ್ ಚಾಲೂ ಇದೆ. ಆದರೂ ಇನ್ನೂ ಒಂದು ಬರೇ ನಿಮ್ಮ ಮೇಲೆ ನೀರು ಚಾಲೂ ಇದ್ದಾಗೆ, ನೀರು ಪೈಪ್ ಒಳಗೆ ಹೋಗ್ತಾ ಇದ್ದಾಗೆ ನಿಮ್ಗೆ ಇನ್ನೊಂದು ಬರೀ ಲಾರಿ ಹತ್ತಿಸಿ ತೋರಿಸ್ತಾ ಇದ್ದೇನೆ ನೋಡಿ ಸರ್. ಸರ್ ನಂಬರ್ ಒನ್ ಅಂತ ಹೆಸರಿಟ್ಟರೆ ಆಗಲ್ಲ ಸರ್, ನಂಬರ್ ಒನ್ ಕ್ವಾಲಿಟಿನೇ ಯೂಸ್ ಮಾಡಬೇಕು sir. Number one quality use ಮಾಡಿದಾಗ ಮಾತ್ರ ಈ ಥರ ಪ್ರಾಬ್ಲಮ್ಸ್ ಬರೋದಿಲ್ಲ ಸರ್. ಅದಕ್ಕೆ number one sprinkler pipe Karibasaveshwara agri India private ಲಿಮಿಟೆಡನ್ನೇ ಖರೀದಿಸಿ.
ಈ ಸ್ಪ್ರಿಂಕ್ಲರ್ ಪೈಪ್ಗೆ ಹಾಕುವಂತ ಈ ನಾಸಲ್ ಬಗ್ಗೆ ತಿಳಿಸ್ಕೊಡಿ ಸರ್.
ಎಲ್ಲ ಪೂರಾ ನಮ್ಮದು ಬ್ರಾಸ್ ನಾಜಲ್ ಸರ್ ಇದು. ಬ್ರಾಸ್ ನಾಜಲ್ ಇರೋದ್ರಿಂದ ನಿಮಗೆ ಯಾವುದೇ ಥರದ ಲೀಕೇಜಸ್ಸು ಮತ್ತು ಕ್ವಾಲಿಟಿ ಭಾಳ ಚೆನ್ನಾಗಿರುತ್ತೆ. ಇದು ಭಾಳ ಚೆನ್ನಾಗಿರುತ್ತೆ ಮತ್ತು ನೀವು ಕೆಳಗೆ ಬಿದ್ದರೂ ಒಡೆಯೋದಿಲ್ಲ ಇದು. ನೋಡ್ಬೋದು ಸರ್, ನಮ್ಮ ಸ್ಪ್ರಿಂಕ್ಲರ್ಲಿಂತ ಯಾವ ಥರ ಪ್ರೆಷರ್ ಬರುತ್ತೆ ನೋಡ್ರಿ, ಎಷ್ಟು ನೀಟಾಗಿ ಹೊಡಿತೈತೆ ನೋಡ್ರಿ ಸರ್. ಆಗಲೇ ನೀವು ನೋಡಿದ್ರಿ ಯಾವ ಕ್ವಾಲಿಟಿ ನಾವು ಯೂಸ್ ಮಾಡ್ತೀವಿ. ಲಾರಿ ಹತ್ತಿದ್ರು ನಮ್ಮದು ಲೀಕೇಜಸ್ ಬರಲಿಲ್ಲ. ಅದಕ್ಕೆಲ್ಲ ಕಾರಣ ಇಲ್ಲಿದೆ ನೋಡಿ ಸರ್, ಇದೇ ಗ್ರ್ಯಾನ್ಯೂಲ್ಸ್, ಇದೇ ಗ್ರ್ಯಾನ್ಯೂಲ್ಸ್ ನೋಡಿ ಸರ್. ಇದು ರಿಲಯನ್ಸ್ ಗ್ರ್ಯಾನ್ಯೂಲ್ಸ್ ಸರ್, ಪೂರಾ ಒರಿಜಿನ್. ನಾವು ಇದನ್ನ ಬಿಟ್ಟು ಯಾವುದೂ ಯೂಸ್ ಮಾಡಲ್ಲ ಸರ್, ಎಲ್ಲ ರಿಲಯನ್ಸೇ ಯೂಸ್ ಮಾಡೋದು ಸರ್ ನಾವು. ಸರ್ ಇಲ್ಲಿಂದ ಡಂಪಾಗಿ ಅದಕ್ಕೆ ಹೋಗುತ್ತೆ ಸರ್, ಅದ್ರಲ್ಲಿಂತ್ರ ಇಲ್ಲೆಲ್ಲ ಹೀಟಾಗಿ ಪೈಪಾಗಿ ಮುಂದೆ ಹೋಗುತ್ತೆ ಸರ್. ಮುಂದೆ ಹೋಗಿ ಅಲ್ಲೆಲ್ಲ ನಮ್ಮ ಕಂಪ್ನಿ ಹೆಸರು ಬರೋದು, ಕಟಿಂಗ್ ಆಗಿ ಒಂದೊಂದೇ ಪೈಪಾಗಿ ಬೀಳುತ್ತೆ ಸರ್. ಒಂದು ದಿವಸಕ್ಕೆ ಮೂರು ಸಾವಿರ ಪೈಪ್ ಬರುತ್ತೆ ಸರ್.
ಈ ಒಂದು ಸ್ಪ್ರಿಂಕ್ಲರ್ ಪೈಪಲ್ಲಿ ಎಷ್ಟು ಮಾಡೆಲ್ಗಳಿದಾವೆ ಸರ್ ನಿಮ್ಮ ಹತ್ರ?
ಸರ್ ಇದರೊಳಗೆ ರೈತರಿಗೆ ಬೇಕಾಗುವ ಎರಡು ಮಾಡೆಲ್ಗಳಿವೆ ಸರ್. ಒಂದು ಸಿಕ್ಸ್ಟಿ ತ್ರೀ ಎಮ್ ಎಮ್ ಅಂತ ಬರುತ್ತೆ ಸರ್, ಒಂದು ಸೆವೆಂಟಿ ಫೈವ್ ಎಮ್ ಎಮ್ ಅಂತ ಬರುತ್ತೆ. ಡಿಪೆಂಡ್ ಆನ್ ಕಸ್ಟಮರ್ ಬೋರ್ವೆಲ್ ಒಳಗೆ ಏನು ನೀರಿಗೆ ಸ್ಪೀಡ್ ಇದೆಯಲ್ಲ ಆ ಸ್ಪೀಡ್ ಮೇಲೆ ಅವರೇ ಚಾಯ್ಸ್ ಮಾಡ್ಕೊತಾರೆ, ಅವರಿಗೆ ಎಷ್ಟು ಇಂಚಿನ ಬೇಕು, ಎಷ್ಟು ಎಮ್ ಎಮ್ದು ಬೇಕು ಅನ್ನೋದು.
ಆ ಥರ ನಾವು ಎಲ್ಲ ರೆಡಿ ಮಾಡಿಕೊಡ್ತೀವಿ
ಸರ್. ಈಗ ಕೊನೆಯದಾಗಿ ನಿಮ್ಮನ್ನ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ?
ಸರ್. ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಯಾವ ರೀತಿ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಬರ್ತಿದೆಯಲ್ಲ, ಇದ್ರ ಮೇಲೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲ ಅಂತಂದರೆ ನೀವು ಹುಬ್ಳಿಗೆ ಬಂದಾಗ ರೈತರು ಯಾರಾದರೂ ನೀವು ಹುಬ್ಳಿಗೆ ಬಂದರೆ ಅಂದರೆ ಗಾಮನಗಟ್ಟಿ ಇಂಡಸ್ಟ್ರಿ ಏರಿಯಾದಾಗ Karibasaveshwara agri India private limited ಅಂತ ಇದೆ. ಅಲ್ಲೇ ನೇರವಾಗಿ ಭೇಟಿ ಕೊಟ್ಟು ಯಾವ ಥರ ನಾವು ತಯಾರು ಮಾಡ್ತೀವಿ, ಏನೇನು ನಾವು ಯೂಸ್ ಮಾಡ್ತೀವಿ ಇದಕ್ಕೆ ಅನ್ನೋದನ್ನು ನೇರವಾಗಿ ರೈತರೇ ನೋಡ್ಬೋದು ಸರ್. ಆ ಅವಕಾಶ ಇದೆ ನಮ್ಮಲ್ಲಿ.